ಹಾಯ್ ಸ್ನೇಹಿತರೆ, welcome to A M S Kannada. ದೇವರ ಪೂಜೆಯ ಸಮಯದಲ್ಲಿ ಆಯಾ ದೇವರಿಗೆ ಇಷ್ಟವಾಗಿರುವಂತಹ ನೈವೇದ್ಯವನ್ನು ಅರ್ಪಿಸುತ್ತೇವೆ. ಅರ್ಪಿಸಿದ ನೈವೇದ್ಯವನ್ನು ದೇವರ ಮುಂದೆ ಎಷ್ಟು ಸಮಯದವರೆಗೆ ಇಡಬೇಕು, ನಂತರ ನೈವೇದ್ಯವನ್ನು ಏನು ಮಾಡಬೇಕು, ಬಹಳ ಸಮಯದವರೆಗೆ ನೈವೇದ್ಯವನ್ನು ದೇವರ ಮುಂದೆ ಇಡುವುದರಿಂದ ಏನಾಗುತ್ತದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ದೇವರ ಪೂಜೆಯನ್ನು ಮಾಡುವುದು ಎಷ್ಟು ಮುಖ್ಯವೋ ದೇವರಿಗೆ ನೈವೇದ್ಯ ಅರ್ಪಿಸುವುದು ಅಷ್ಟೇ ಮುಖ್ಯ. ದೇವರಿಗೆ ಯಾವಾಗಲೂ ತಾಜಾ ಆಹಾರಗಳ ನೈವೇದ್ಯವನ್ನು ಅರ್ಪಿಸಬೇಕು. ದೇವರಿಗೆ ಚಿನ್ನ, ಬೆಳ್ಳಿ, ತಾಮ್ರ, ಮರ ಅಥವಾ ಜೇಡಿ ಮಣ್ಣಿನ ಪಾತ್ರೆಗಳಲ್ಲಿ ನೈವೇದ್ಯವನ್ನು ಅರ್ಪಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಸ್ವಲ್ಪ ನೀರನ್ನು ತಪ್ಪದೇ ಇಡಬೇಕು. ಪೂಜೆಯನ್ನು ದೊಡ್ಡ ಮಟ್ಟದಲ್ಲಿ ಅಥವಾ ಚಿಕ್ಕ ಮಟ್ಟದಲ್ಲಿ ಹೇಗೆ ಮಾಡಿದರೂ ತಪ್ಪದೇ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಮಂಗಳಾರತಿ ಮಾಡಿದ ತಕ್ಷಣ ಅಥವಾ ಒಂದೆರಡು ನಿಮಿಷಗಳ ನಂತರ ನೈವೇದ್ಯವನ್ನು ತೆಗೆದು ಕುಟುಂಬದವರಿಗೆಲ್ಲರಿಗೂ ಪ್ರಸಾದದ ರೂಪದಲ್ಲಿ ಹಂಚಬೇಕು. ನೈವೇದ್ಯವನ್ನು ಹೆಚ್ಚು ಜನರಿಗೆ ಹಂಚಿದಷ್ಟು ಹೆಚ್ಚಿನ ಫಲ ದೊರೆಯುತ್ತದೆ. ಕೆಲವೊಬ್ಬರು ಪೂಜೆಯ ನಂತರ ನೈವೇದ್ಯವನ್ನು ಬಹಳ ಸಮಯದವರೆಗೆ ದೇವರ ಮುಂದೆ ಇಡುತ್ತಾರೆ. ಹೀಗೆ ಮಾಡುವುದು ತಪ್ಪು ಎಂದು ಪರಿಗಣಿಸಲಾಗಿದೆ. ದೇವರ ಮುಂದೆ ನೈವೇದ್ಯವನ್ನು ಬಹಳ ಸಮಯಗಳವರೆಗೆ ಇಡುವುದರಿಂದ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ನೈವೇದ್ಯವನ್ನು ಅರ್ಪಿಸಿ ಮಂಗಳಾರತಿ ಆದ ತಕ್ಷಣ ಒಂದೆರಡು ಅಥವಾ ಐದು ನಿಮಿಷಗಳ ನಂತರ ನೈವೇದ್ಯವನ್ನು ತೆಗೆದು ಪ್ರಸಾದದ ರೂಪದಲ್ಲಿ ಕುಟುಂಬದ ಸದಸ್ಯರಿಗೆ ಹಂಚಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಹಾಕದೆ ಮಾಡಿರುವ ಸಾತ್ವಿಕ ಅಡುಗೆಯನ್ನು ದೇವರ ನೈವೇದ್ಯಕ್ಕೆ ಅರ್ಪಿಸಬೇಕು. ಬಹಳ ಸಮಯದವರೆಗೆ ನೈವೇದ್ಯವನ್ನು ಇಡುವುದರಿಂದ ನೈವೇದ್ಯವು ಹಾಳಾಗುವ ಸಂಭವವಿರುತ್ತದೆ. ನೈವೇದ್ಯವನ್ನು ಎಲ್ಲೆಂದರಲ್ಲಿ ಚೆಲ್ಲಬಾರದು. ಬಹಳ ಸಮಯದವರೆಗೆ ಇಟ್ಟಲ್ಲಿ ಅದನ್ನು ಹಸುವಿಗೆ ತಿನ್ನಿಸಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.